ಬೆಲೆ ಏರಿಕೆ ಮಧ್ಯೆ ಸಂಭ್ರಮದ ಗಣೇಶೋತ್ಸವ ಆಚರಣೆಗೆ ಸಿದ್ಧತೆ. ಗಂಗಾವತಿ. ಭಾರತ ವೈವಿಧ್ಯತೆಯಲ್ಲಿ ಏಕತೆಯನ್ನ ಹೊಂದಿರುವ ದೇಶ. ಹಲವು ಧರ್ಮ, ಹಲವು ಭಾಷೆ ವೈವಿಧ್ಯತೆಯಿಂದ ಕೂಡಿರುವ ಭಾರತದಲ್ಲಿ ಹಬ್ಬ ಹರಿದಿನದ ಆಚರಣೆಗಳಿಗೆ ಯಾವುದೇ ಕೊರತೆ ಇಲ್ಲ. ಇದಕ್ಕೆ ಸ್ಫೂರ್ತಿ ಎಂಬಂತೆ ಭಾದ್ರಪದ ಮಾಸದ ಚೌತಿಯ ದಿನದಂದು ವಿಘ್ನ ವಿನಾಶಕ ಎಂದು ಕರೆಯಲ್ಪಡುವ ಮಹಾಗಣಪತಿ ಪ್ರತಿಷ್ಠಾಪನಾ ಮಹೋತ್ಸವಕ್ಕೆ ನಗರ ಸೇರಿದಂತೆ ಗ್ರಾಮೀಣ ಭಾಗದಲ್ಲಿ ಸಕಲ ಸಿದ್ಧತೆ ಕಾರ್ಯಗಳು ನಡೆಯುತ್ತಿವೆ. ಗಣಪತಿ ಪೂಜೆಗೆ ಸಂಬಂಧಿಸಿದಂತೆ ಹೂವು, ಹಣ್ಣು, ತರಕಾರಿ ಮತ್ತಿತರ ಆಹಾರಗಳ ಬೆಲೆ ಏರಿಕೆ ಮಧ್ಯೆ ನಗರದ ಪ್ರಮುಖ ವೃತ್ತಗಳಾದ ಗಾಂಧಿ ವೃತ್ತ, ಮಹಾವೀರ ವೃತ್ತ ಹಾಗೂ ಗಣೇಶ ವೃತ್ತಗಳಲ್ಲಿ ಅತ್ಯಂತ ಜನಸಂದಣಿಯಿಂದ ಕೂಡಿದ್ದು ವ್ಯಾಪಾರ ವಹಿವಾಟುಗಳು ಭರ್ಜರಿಯಾಗಿ ಜರುಗುತ್ತಿರುವುದು ಕಂಡುಬಂದಿತು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ದಶರಥ್, ಮಂಜುನಾಥ್ ಗೂಡ್ಲಾನೂರ್ ಮತ್ತಿತರರು ಆಚರಣೆ ಕುರಿತು ಮಾತನಾಡಿದರು.
ಇವತ್ತು ಗೌರಿ ಗಣೇಶನ ಹಬ್ಬ ಬಂದಿದೆ. ಮಾರ್ಕೆಟ್ನಲ್ಲಿ ಹೂವು, ಹಣ್ಣು, ಪೂಜೆಗೆ ಬೇಕಾಗಿರುವಂಥ ಎಲ್ಲ ಸಾಮಾನುಗಳು ಭಾಳಷ್ಟು ತುಟ್ಟಿ ಆಗ್ಬಿಟ್ಟವೆ. ಈ ಒಂದು ತಿಂಗಳಿಂದ ಸತತವಾಗಿ ಏನು ಏನು ಮಳೆ ಬಿದ್ದಿದ್ದ ಕಾರಣಕ್ಕೆ ಗೊತ್ತಿಲ್ಲ, ಆದರೂ ನಾವು ಹಬ್ಬ ಮಾಡಲೇಬೇಕು. ಗೌರಿ ಗಣೇಶನ ಹಬ್ಬಕ್ಕೆ ಎಷ್ಟೇ ನಮಗೆ ಸಾಮಗ್ರಿಗಳು ತುಟ್ಟಿ ಆದರೂ ಕೂಡ ನಾವು ಹಬ್ಬವನ್ನು ಆಚರಣೆ ಮಾಡ್ತೀವಿ. ಎಲ್ಲರಿಗೂ ಕೂಡ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು.
ಹಬ್ಬಗಳು ನಮ್ಮ ಸಂಸ್ಕೃತಿಯ ಸಂಕೇತ. ಹಬ್ಬಗಳನ್ನು ಆಚರಿಸುವುದರಿಂದ ನಮ್ಮ ದೇವರನ್ನು ಮತ್ತು ನಮ್ಮ ಪೂರ್ವಜರನ್ನು, ನಮ್ಮ ಸಂಸ್ಕೃತಿಯನ್ನು ಕೂಡ ನಾವು ಫಾಲೋ ಮಾಡಿದ ಹಾಗಾಗುತ್ತೆ. ಅದರಲ್ಲೂ ಕೂಡ ಜೀವನದ ಶಿಸ್ತು ಕೂಡ ಅಳವಡಿಸಿರುತ್ತೆ ಅನ್ನುವುದು ನಮಗೆಲ್ಲ ಗೊತ್ತಿದೆ. ಹಾಗಾಗಿ ವಿಶೇಷವಾಗಿ ಈಗ ಗಣೇಶ ಹಬ್ಬ ಬಂದಿದೆ, ಮುಂದಿನ ದಿನಗಳಲ್ಲಿ ದೀಪಾವಳಿ ಇದೆ, ಸಾಕಷ್ಟು ಹಬ್ಬಗಳನ್ನು ನಾವು ನೋಡ್ತೀವಿ. ಆದರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಿರೋದು ಏನಂದರೆ ಬೆಲೆ ಏರಿಕೆ ನಮಗೆ ಭಾಳಷ್ಟು ತೊಂದರೆಯನ್ನು ನೀಡ್ತಾ ಇದೆ. ವಿಶೇಷವಾಗಿ ಒಂದು ನಾವು ಕಾಯಿಯನ್ನು ತೆಗೆದುಕೊಂಡ್ರೂ ಕೂಡ 40 ರೂಪಾಯಿ ಬೆಲೆ ಇದೆ. ಹೂ ಒಂದು ಮೊಳ ಹೂವಿಗೆ 60 ರೂಪಾಯಿ, 70 ರೂಪಾಯಿ ಕೊಟ್ಟು ತಗೊಳ್ಳುವಂಥ ಸಂದರ್ಭ ಇದೆ. ಎಲ್ಲರಿಗೂ ಕೂಡ ಏನಾಗಿದೆ, ಹಬ್ಬಗಳು ಮಹತ್ವ ತುಂಬ ಇವೆ, ಆದರೆ ಈ ಖರೀದಿ ಮಾಡುವಾಗ ಸಾಕಷ್ಟು ಬೆಲೆ ಏರಿಕೆ ಸಮಸ್ಯೆ ಕಾಡ್ತಾ ಇದೆ. ಹಾಗಾಗಿ ಈ ಕುರಿತು ಸರ್ಕಾರಗಳಿರ್ಬೋದು, ಇದಕ್ಕೆ ಒಂದು ಪರಿಹಾರವನ್ನು ನೀಡಬೇಕು, ಬೆಲೆಯನ್ನು ನಿಗದಿತವಾಗಿ ಮಾಡಬೇಕು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.